ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿಯ ಸೋಂಪುರ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ತುಮಕೂರಿನಿಂದ ಬೆಂಗಳೂರಿಗೆ ಹೋಗುವ ಮಾರ್ಗದಲ್ಲಿ tata ac ವಾಹನ ಹಾಗೂ ಲಾರಿಯ ಮಧ್ಯೆ ಭೀಕರ ಅಪಘಾತ ಸಂಭವಿಸಿದೆ. ಆದರೆ ಅದೃಷ್ಟವಶಾತ್ ಚಾಲಕನ ಪ್ರಾಣ ಉಳಿದಿದೆ. ಈ ಅಪಘಾತಕ್ಕೆ ಕಾರಣ ಚಾಲಕ ನಿದ್ರೆಯ ಮಂಪರು. ಚಾಲಕನೇ ಹೇಳಿದ ಮಾತಿದು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೀಕರ ಅಪಘಾತಗಳು ನಡೆಯುತ್ತಲೇ ಇದೆ. ಇದಕ್ಕೆಲ್ಲ ಕಾರಣ ದೊಡ್ಡ ದೊಡ್ಡ ಲಾರಿಗಳು ರಾಷ್ಟ್ರೀಯ ಹೆದ್ದಾರಿ ಪಕ್ಕ ನಿಲ್ಲೋದೇ ಕಾರಣ. ಟ್ರಾಫಿಕ್ ಪೊಲೀಸ್ ಇದ್ದರೂ ಯಾವುದೇ ಸುರಕ್ಷತೆ ಇಲ್ಲ. ಇದಕ್ಕೆಲ್ಲ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತಾ ಇಲ್ವಾ ಕಾದು ನೋಡಬೇಕಾಗಿದೆ. ಇದು ಸೋಂಪುರ ಸುತ್ತಮುತ್ತಲ ಗ್ರಾಮಸ್ಥರ ಕಳಕಳಿ.
ನಾ ನಿದ್ದೆ ಆಯಿತು, ನಿದ್ದೆ ಆಯಿತು, ಬ್ರೇಕ್ ಇದಾಯಿತು, ಎಂಟು ಗಂಟೆ ಆಗಿತ್ತಲ್ಲ, ಬಂದು ಹಂಗೆ ಹೋಗ್ಬಿಡ್ತು.
ಹೆಂಗಾಯ್ತು? ಹಾಂ, ನಿದ್ದೆ ಬರ್ತಿತ್ತಾ?
ಎಲ್ಲಿ? ಹಾಂ, ಊಟ ಮಾಡಿದ್ದೆ.
ಊಟ ಮಾಡಿದ್ರಾ? ಗಾಡಿ ನಿಮ್ಮದೇನಾ ಓನಾ?
ಓನರ್ ಓನರ್ ಇಲ್ಲ ಇಲ್ಲ ಇಲ್ಲ, ಡ್ರೈವರ್.
ನೀವೇನಾ ಓನರು? ಡ್ರೈವರಾ? ಯಾವ್ದು ಗಾಡಿ?
ಬೆಂಗಳೂರು.
ಬೆಂಗಳೂರಾ? ಏನು ಲೋಡ್ ಇತ್ತು ಗಾಡೀಲಿ?
ಖಾಲಿ ಗಾಡಿ.
ಖಾಲಿ ಗಾಡಿ.